ಹಾಯ್, ಹಲೋ, ನಮಸ್ಕಾರ. ಕನಸುಲೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬದ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾರು ಏನೋ ತಪ್ಪು ತಿಳಿಬೇಡಿ, ಸ್ವಲ್ಪ ಕೆಲಸದ ಒತ್ತಡಗಳಿಂದ. ಸೊ ಹಾಗಾಗಿ ಸಿಂಪಲ್ಲಾಗಿ ನಮ್ಮ ಮನೇಲಿ ಯಾವ ರೀತಿ ಸಂಕ್ರಾಂತಿ ಹಬ್ಬನ ಆಚರಿಸಿದ್ವಿ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ, ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಸೊ ಹಾಗಾದರೆ ಬನ್ನಿ, ಯಾಕೆ ತಡ ಮಾಡೋದು, ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ನಾನು ಆ್ಯಕ್ಚುಲಿ ನೈಟಲ್ಲೇ ಈ ಥರ ರಂಗೋಲಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಬೆಳಿಗ್ಗೆ ಎದ್ದು ಟೈಮ್ ಇರಲ್ಲ, ಮತ್ತು ರಂಗೋಲಿ ಹಾಕೋದಕ್ಕೇ ಸ್ವಲ್ಪ ತುಂಬಾ ಟೈಮ್ ಹಿಡಿದ್ಬಿಡತ್ತೆ ಅಂತ ಹೇಳ್ಬಿಟ್ಟು, ಸೊ ರಾತ್ರಿಯೇ ರಂಗೋಲಿ ಎಲ್ಲ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಲ್ಲಿ ಹಾಕ್ತಾ ಇರೋ ಅಂಥದ್ದು. ನಾನು ಮತ್ತು ನಮ್ಮ ಬಾಡಿಗೆ ಮನೆಯವರು ಇಬ್ಬರು ಸೇರಿ ಹಾಕ್ಕೊಳ್ತಾ ಇದ್ದೀವಿ. ಸೊ ಮೊದಲಿಗೆ ನಾನಿಲ್ಲಿ ಫ್ರೀ ಹ್ಯಾಂಡ್ ರಂಗೋಲಿನೇ ಎಲ್ಲ ಹಬ್ಬಗಳಲ್ಲೂ ತುಂಬಾ ಇಷ್ಟಪಟ್ಟು ಹಾಕ್ತೀನಿ. ಏನಕ್ಕೆ ಅಂದರೆ ಅದು ಎಷ್ಟು ದೊಡ್ಡದಾಗಾದರೂ ಹಾಕ್ಕೊಂಡು ಹೋಗ್ಬೋದು. ಜಸ್ಟ್ ಒಂದು ಒಂದು ಇದನ್ನು ಸ್ಟಾರ್ಟ್ ಮಾಡಿದ್ರೆ ಅದು ನಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡ ತನಕನೂ ಡಿಸೈನ್ನ ನಾವು ಹೇಳ್ಕೊಂಡು ಹೋಗ್ಬೋದು. ಸೊ ಅದೇ ಥರ ನಾನು ಸಹ ಸಂಕ್ರಾಂತಿ ಹಬ್ಬಕ್ಕೆ ಹುಗ್ಗಿ ಟೈಪಲ್ಲಿ ರಂಗೋಲಿನ ಬಿಡಿಸೋಣ ಅಂತ ಹೇಳಿಬಿಟ್ಟು ಬಿಡಿಸಿರೋ ಅಂಥದ್ದು. ಸೊ ಫೈನಲ್ ಆಗಿ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು ತೋರಿಸ್ತಿದ್ದೀನಿ. ಸೊ ಹೇಗಿತ್ತು, ಚೆನ್ನಾಗಿದೆಯಾ? ಸೊ ಚೆನ್ನಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನಾನಂತೂ ಇದು ತುಂಬ ಇಷ್ಟಪಟ್ಟು ಹಾಕಿದಂಥದ್ದು. ನಮ್ಮ ಪುಣ್ಯ ಮಳೆಯಲ್ಲಿ ಬಂದುಬಿಡುತ್ತೋ ಅಂದ್ಕೊಂಡಿದ್ವಿ, ಏನೋ ಸದ್ಯಕ್ಕೆ ಮಳೆ ಏನೂ ಬಂದಿಲ್ಲ, ಸರಿ ಅಂಥೇಳಿ ಹಾಕಿಬಿಟ್ಟು ಹೋಗಿ ಮಲಗಿಬಿಟ್ಟೆ. ಸೊ ಅದಾದ ನಂತರ ಬೆಳಿಗ್ಗೆ ಬೇಗನೆ ಎದ್ದು ಫ್ರೆಶಪ್ ಆಗಿ ಮತ್ತೆ ಮ ಇಲ್ಲಿ ಬಂದು ಒಂದು ಲೋಟ ನೀರು ಕುಡಿದ್ಬಿಟ್ಟು ಅದಾದ ನಂತರ ನನ್ನ ಒಂದು ದಿನಚರಿನ ಶುರು ಮಾಡಿಕೊಂಡೆ. ಏನಕ್ಕೆ ಅಂದರೆ ಹಸ್ಬೆಂಡ್ ಸ್ವಲ್ಪ ಅವತ್ತು ವರ್ಕಿತ್ತು, ಅವರು ಹೊರಗಡೆ ಹೋಗೋದಕ್ಕಿತ್ತು, ಅದಕ್ಕೂ ಮುಂಚೆ ಪೂಜೆ ಎಲ್ಲ ಆಗಿಬಿಡಲಿ ಅಂತ ಹೇಳ್ಬಿಟ್ಟು ಸೊ ನಾನು ಬೆಳಿಗ್ಗೆ ಬೇಗನೆ ಎದ್ದು ಇಲ್ಲಿ ಪೊಂಗಲ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಪೊಂಗಲ್ ಅಂದರೆ ಆಲ್ಮೋಸ್ಟು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲೆಲ್ಲ ಮಾಡ್ತಾರೆ. ಸೊ ನಾನಿಲ್ಲಿ ತುಂಬಾ <clears throat> ಈಸಿ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಮೊದಲಿಗೆ ತುಪ್ಪದಲ್ಲಿ ಅಕ್ಕಿ ಮತ್ತು ಇದು ಹೆಸರುಬೇಳೆನ ಎರಡನ್ನೂ ಹುರ್ಕೊಂಡು ಅದಾದ ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ಎಷ್ಟು ಹದ ಬೇಕೋ ಅಷ್ಟು ಹದಕ್ಕೆ ನೀರು ಹಾಕ್ಕೊಂಡು ವಿಸಿಲ್ ಹಾಕ್ಸ್ಕೋಬೇಕು. ಸೊ ಅದು ವಿಸಿಲ್ ಆಗೋದ್ರೊಳಗಡೆ ನಾನಿಲ್ಲಿ ರಂಗೋಲಿ ಹಾಕ್ಕೊಂಬೇಡ ಬಾಗ್ಲಿಗೆಲ್ಲ ಅಂತ ಹೇಳಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ನನಗೆ ಈ ಥರ ಫುಲ್ಲು ಅರಿಶಿನ ಹಚ್ಚಿದ್ರೆ ತುಂಬ ಇಷ್ಟ ಆಗುತ್ತೆ. ಅದು ಎಷ್ಟು ಹೈಲೈಟಾಗಿ ಕಾಣಿಸುತ್ತೆ ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ನಾನು ಫುಲ್ಲು ಅರಿಶಿಣನ ಈ ಥರ ಹೊಸ್ಲಿಗೆ ಬಳಿತೀನಿ. ಅದಾದ ನಂತರ ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಮತ್ತೆ ರಂಗೋಲಿನ ಬಿಡೋದಕ್ಕೆ ಶುರು ಮಾಡಿದೆ. ಸೊ ರಂಗೋಲಿ ಅಂತೂ ಎಷ್ಟು ಹೈಲೈಟಾಗಿ ಕಾಣಿಸುತ್ತೆ ಅಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅರಿಶಿಣ ಹಚ್ಚಿ ಬಿಡೋದ್ರಿಂದ. ಸೊ ಅದಾದ ನಂತರ ನಾನಿಲ್ಲಿ ಈ ಕಡೆಗೂ ಸೇಮ್ ಫ್ಲವರ್ ಡಿಸೈನ್ನ ಹಾಕ್ಕೊಂಡೆ. ಅದಕ್ಕೆ ಮ್ಯಾಚಿಂಗಾಗಿ ನಾನು ಕೆಳಗಡೆಯೂ ಸಹ ಅದೇ ಥರನೇ ಫ್ಲವರ್ದು ಏನಾದರೂ ಡಿಸೈನ್ನ ಕವರ್ ಮಾಡೋಣ ಅಂತ ಹೇಳಿ ಹಾಕ್ಕೊಳ್ತೀನಿ. ಸೊ ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ಇಷ್ಟು ವರ್ಷದಲ್ಲಿ ನನ್ನ ರೋಡಲ್ಲಿ ಕಲರೆಲ್ಲ ಹಾಕಿದ್ದೀನಿ. ಸೊ ಮನೆ ಮುಂದೆ ಹಾಕಿದ್ದು ಇದೇ ಫಸ್ಟು ಹಬ್ಬಕ್ಕೆ. ಯಾಕೆ ಅಂದರೆ ಇಲ್ಲಿ ಮಕ್ಕಳಿರೋದ್ರಿಂದ ಎಲ್ಲಿ ತುಳಿದ್ಬಿಟ್ಟು ಹಾಳು ಮಾಡಿಬಿಡ್ತಾರೋ ಅನ್ನೋ ಒಂದು ಭಯಕ್ಕೆ ಸೊ ನಾನು ರಂಗೋಲಿಗೆ ಕ ಅಂದರೆ ಮನೆ ಮುಂದೆ ಕಲರೇ ಹಾಕ್ತಿರ್ಲಿಲ್ಲ. ಸೊ ಫಸ್ಟ್ ಟೈಮು ಸರಿ ಹಾಕೇ ಬಿಡೋಣ, ಯಾವ ರೀತಿ ಕಾಣಿಸುತ್ತೆ ನೋಡೋಣ ಅಂತ ಹೇಳಿಬಿಟ್ಟು ನಿಜವಾಗ್ಲೂ ಹಾಕಿದೆ. ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಎಷ್ಟು ಖುಷಿ ಕೊಡ್ತು ಅಂದರೆ ಒಂಥರ ಅನ್ನಿಸ್ತು, ವಾ ಹಬ್ಬದ ವಾತಾವರಣನೇ ಚೇಂಜ್ ಆಗೋ ಥರ ಫೀಲ್ ಆಯಿತು ನನಗೆ. ಅಷ್ಟು ಚೆನ್ನಾಗಿ ರಂಗೋಲಿನೂ ಸಹ ಬಂದಿತ್ತು. ಸೊ ನನ್ನ ನಮ್ಮದು ಇದು ಬಂದು ಫ್ಲೋರ್ ಬಂದು ಡಾರ್ಕ್ ಕಲರ್ ಆಗಿರೋದ್ರಿಂದ ಸ್ವಲ್ಪ ಲೈಟ್ ಕಲರ್ ಚಾಯ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ಲೈಟ್ ಕಲರ್ಸ್ನೇ ನಾನು ಚಾಯ್ಸ್ ಮಾಡಿಕೊಂಡೆ. ಯಾಕಂದರೆ ಹೈಲೈಟಾಗಿ ಕಾಣಿಸ್ಲಿ ಅಂತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಸೊ ನೀವು ನೋಡ್ತಿರ್ಬೋದು ಯಾವ ರೀತಿ ನಾನು ಕಲರ್ನ ಹಚ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಸೊ ಬೆಳಿಗ್ಗೆ ಅದಕ್ಕೋಸ್ಕರನೇ ಬೇಗನೆ ಎದ್ದಿದ್ದು. ಸೊ ಎಲ್ಲರೂ ಅಂದರೆ ನನ್ನ ಹಸ್ಬೆಂಡು ಕೆಲ್ಸಕ್ಕೆ ಹೋಗೋದು ಮುಂಚೆನೇ ನಾನು ಪೂಜೆ ಎಲ್ಲ ಮುಗಿಸ್ಬೇಕು ಅಂತ ಹೇಳಿಬಿಟ್ಟು ಸೊ ಬೆಳಿಗ್ಗೆ ಬೇಗನೆ ಎದ್ದು ಈ ಥರ ರಂಗೋಲಿಗಳೆಲ್ಲ ಹಾಕ್ಕೊಂಡು ಫೈನಲ್ ಲುಕ್ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ನಾನು ತೋರಿಸ್ತೀನಿ. ಸೊ ನನಗಂತೂ ತುಂಬ ತುಂಬಾ ಖುಷಿ ಆಯಿತು. ನಿಮಗೆ ಈ ಒಂದು ರಂಗೋಲಿ ನೋಡಿ ಏನನ್ನಿಸ್ತು ಏನೋ ಅನ್ನೋದನ್ನು ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ನಂಗೊಂಥರ ಖುಷಿ ಅನಿಸುತ್ತೆ. ಸೊ ಏನೋ ನಾನು ಮಾಡಿದ್ದಕ್ಕೂ ಈ ಒಂದು ವಿಡಿಯೋನ ಸಾರ್ಥಕ ಆಯಿತು ಅನಿಸುತ್ತೆ. ಇದು ಬಂದು ತುಳಸಿ ಕಟ್ಟೆ ಹತ್ರ ಚಿಕ್ಕದಾಗಿ ಹಾಕ್ಕೊಂಡಿದ್ದಿದ್ದು. ಸೊ ರಂಗೋಲಿ ಎಲ್ಲ ಹಾಕಿ ಆದಮೇಲೆ ನೋಡಿ ಪೊಂಗಲ್ಗೆ ಆಲ್ಮೋಸ್ಟ್ ಎಲ್ಲ ನೀಟಾಗಿ ಏನು ಬೆಂದು ಎಲ್ಲ ನೀಟಾಗಿ ರೆಡಿಯಾಗಿತ್ತು. ಅದಕ್ಕೆ ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಒಗ್ಗರಣೆಗೆ ಇಲ್ಲಿ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿಬಿಟ್ಟು ತುಪ್ಪದಲ್ಲಿ ಡ್ರೈ ಫ್ರೂಟ್ನೆಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಅದಾದ ನಂತರ ಏಲಕ್ಕಿ ಮತ್ತು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಅದನ್ನು ಫ್ರೈ ಮಾಡಿದಾದ ನಂತರ ಸ್ವಲ್ಪ ತೆಂಗಿನ ತುರಿ ಹಾಕ್ಕೋಬೇಕು. ಸ್ವಲ್ಪ ಅಲ್ಲದೆ ಇದ್ದರೂ ಸ್ವಲ್ಪ ಜಾಸ್ತಿ ಇದ್ರೂ ಚೆನ್ನಾಗಿರುತ್ತೆ, ತುರಿದು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಇಲ್ಲಂದರೆ ಕಟ್ ಮಾಡಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಬೆಲ್ಲ ಮೆಲ್ಟ್ ಆಗೋದಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮೆಲ್ಟ್ ಮಾಡಿದೆ. ಅದಾದ ನಂತರ ನಾವೇನು ಬೇಯಿಸಿಟ್ಕೊಂಡಿದ್ವಿ ಅಲ್ವಾ ಕುಕ್ಕರಲ್ಲಿ, ಅದನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಇಟ್ಟೆ. ಸೊ ರೆಡಿ ಆಯಿತು ಪೊಂಗಲ್ಲು. ಸೊ ಪೊಂಗಲೆಲ್ಲ ರೆಡಿ ಆದಮೇಲೆ ನೈವೇದ್ಯಕ್ಕೆ ಪೊಂಗಲಿಟ್ಟು ಪೂಜೆನೂ ಸಹ ಆಯಿತು. ಸೊ ನಾನು ಪೂಜೆ ಮಾಡಿದ್ದೀನು, ವಿಡಿಯೋ ಮಾಡ್ಕೊಂಡಿಲ್ಲ, ಜಸ್ಟ್ ಹಾಗೇ ನಿಮ್ಮ ಜೊತೆ ಆ ಒಂದು ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದ ನಂತರ ಪೊಂಗಲ್ನೂ ಸಹ ಹಸ್ಬೆಂಡ್ಗೆ ಹಾಕೊಟ್ಟೆ, ಅವರು ತಿಂದು ಹೊರಟರು. ಅದಾದ ನಂತರ ಹಬ್ಬದ ಅಡುಗೆ ಶುರು ಮಾಡ್ಕೊಳ್ಳೇಬೇಕಲ್ವಾ. ಸೊ ಹಾಗೆಯೇ ಇಲ್ಲಿ ನನ್ನ ಮಕ್ಕಳಿಗೆ ಅಂತ ಹೇಳಿದ್ರೆ ವಡೆ ಪಾಯಸ ತುಂಬಾ ಇಷ್ಟ, ಅದನ್ನೇ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಶಾವಿಗೆ ಹೊತ್ತು ಹೊತ್ತು ಶಾವಿಗೆ ಮಾಡೋಣ ಅಂದ್ಕೊಂಡೆ. ಸೊ ಬೇಡ, ನಮ್ಗೆ ಈ ಥರ ವಡೆನೇ ಮಾಡಿ ಅಂತ ಹೇಳಿದ್ರು. ಸರಿ ಅಂಥೇಳಿ ಅದಕ್ಕೆ ಪಾಯಸನ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಪಾಯಸ ವಡೆಗೂ ಆಗಬೇಕು, ಹಾಗೆ ತಿನ್ನೋಕ್ಕೂ ಆಗಬೇಕು, ಅದೇ ಥರನೇ ನಾನಿಲ್ಲಿ ರೆಡಿ ಮಾಡಿಕೊಂಡೆ. ಆಲ್ಮೋಸ್ಟು ವಡೆ ಪಾಯಸ ಅಂತ ಹೇಳಿದ್ರೆ ಗಂಜಿ ಥರ ಹೇಳಿ ಪಾಯಸ ಮಾಡ್ತಾರೆ. ಅದಕ್ಕೆ ಯಾವುದೇ ಥರ ಶಾವಿಗೆ ಏನೂ ಹಾಕೋಕ್ಕೆ ಹೋಗಲ್ಲ. ಸೊ ಕಡಲೆಬೇಳೆ ಮಾತ್ರ ಹಾಕಿರ್ತಾರೆ. ನಾನಿಲ್ಲಿ ಶಾವಿಗೆನೂ ಹಾಕಿ ಮಾಡ್ತಿರೋವಂಥದ್ದು, ಯಾಕಂದರೆ ಕುಡಿಯೋದಕ್ಕೂ ಚೆನ್ನಾಗಿರತ್ತೆ. ಸೊ ಅದರಲ್ಲೂ ನನ್ನ ಚಿಕ್ಕ ಮಗನಿಗಂತೂ ಪಾಯಸ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಪಾಯಸನ ಈ ಥರ ತೆಳ್ಳಗೆನೇ ಮಾಡಿಕೊಂಡೆ, ತುಂಬ ಚೆನ್ನಾಗಾಗಿತ್ತು. ಅದಾದ ನಂತರ ವಡೆ ಪಾಯಸ ಮತ್ತು ಹಬ್ಬದ ಅಡುಗೆ ಏನಂತ ಮುಂಚೆ ಹೇಳಿಬಿಡ್ತೀನಿ. ವಡೆ ಪಾಯಸ ಮತ್ತು ಇದ್ಕದ ಬೇಳೆ ಸಾಂಬಾರು. ಈ ಹಬ್ಬದಲ್ಲಂತೂ ಇದ್ಕದ ಬೇಳೆ ಕಂಪಲ್ಸರಿ ನಾವು ಮಾಡೇ ಮಾಡ್ತೀವಿ ಸಾಂಬಾರನ್ನ. ಅದಕ್ಕೆ ಮಸಾಲೆ ಎಲ್ಲ ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೆ. ಸೊ ಫ್ರೈ ಮಾಡಿಕೊಂಡು ಮಸಾಲೆ ಎಲ್ಲ ರುಬ್ಬಿ ಅದಾದ ನಂತರ ಹಿತ್ಕದ ಬೇಳೆ ಸಾಂಬಾರನ್ನೂ ಸಹ ರೆಡಿ ಮಾಡಿಕೊಂಡೆ. ಅದನ್ನೇನು ನಾನು ವಿಡಿಯೋ ಮಾಡ್ಕೊಂಡಿಲ್ಲ, ಜಸ್ಟ್ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಳ್ತಿರೋದನ್ನ ವಿಡಿಯೋ ಮಾಡಿಕೊಂಡೆ. ಸೊ ಅದಾದ ನಂತರ ಇಲ್ಲಿ ನಾನು ಇದಕ್ಕೆ ಒಡ್ ವಡೆಗೆಲ್ಲ ರುಬ್ಕೊಂಡು ಅದಾದ ನಂತರ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡೆ. ಸೊ ನೀಟಾಗಿ ಬಿಸಿ ಬಿಸಿ ಹಾಕ್ಕೊಡೋಣ ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಹೇಳಿಬಿಟ್ಟು ನೋಡಿ ಇವಾಗ ನಾನು ರೆಡಿ ಮಾಡಿಕೊಂಡು ಎಲ್ಲನೂ ಒಂದೊಂದೇ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಒಂದೊಂದೇ ಈ ಥರ ಮಾಡಿ ಮಾಡಿ ಹಾಕ್ಕೊಳ್ತಾ ಇದ್ದೆ. ಸೊ ಫಸ್ಟ್ ಟೈಮ್ ಯಾಕೋ ಗೊತ್ತಿಲ್ಲ, ಅದೊಂಥರ ಫಸ್ಟ್ ಫಸ್ಟು ಎಣ್ಣೆ ಕಾಯಲ್ ಕಾಯದೇ ಇದ್ದಿದ್ದಕ್ಕೋ ಏನೋ ಪುಡಿ ಪುಡಿ ಆಗೋಯ್ತು ಲೈಟಾಗಿ. ಬಟ್ ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ಆ ಥರ ಆಗಿದ್ದು. ಏನು ಪ್ರಾಬ್ಲಮ್ ಆಯಿತು ಅಂದರೆ ಮೇ ಬಿ ಎಣ್ಣೆದೇ ಎಣ್ಣೆ ಕಾಯ್ದಿರಲಿಲ್ಲ, ಅವಾಗೆ ಹಾಕಿಬಿಟ್ಟೆ ಅನಿಸುತ್ತೆ. ಅಂದರೆ ಲೇಟ್ ಬೇರೆ ಆಗಿತ್ತಲ್ವ. ಸೊ ಇನ್ನು ಮತ್ತು ಕಾಯಿಸೋದು ಬೇಡ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಒಂದೊಂದೇ ತೆಗೆದು ತೆಗೆದು ಈ ಥರ ಇದು ಮಾಡಿಬಿಟ್ಟು ಎಣ್ಣೆಗೆ ಹಾಕೇ ಬಿಟ್ಟೆ. ಸೊ ಅದು ಮೇ ಬಿ ಎಲ್ಲ ಕಚ್ಕೊಂಡ್ಬಿಡ್ತು ಅನಿಸುತ್ತೆ. ನೋಡಿ ಇವಾಗ ನಾನು ಎಷ್ಟು ಫೋರ್ಸಾಗಿ ಅದನ್ನು ತೆಗಿತಿದ್ದೀನಿ ಅಂದರೆ ಫಸ್ಟ್ ಟೈಮ್ ನನಗೆ ಅಷ್ಟು ಕರೆಕ್ಟಾಗಿ ಬಂತು ಅಂತಲೇ ಅನ್ನಿಸ್ಲಿಲ್ಲ. ನೋಡಿ ಫೈನಲ್ ಆಗಿ ಈ ಥರ ಪುಡಿ ಪುಡಿ ಸ್ವಲ್ಪ ಆಗೋಗಿತ್ತು. ಸೊ ಆದರೂ ಓಕೆ, ಪರವಾಗಿಲ್ಲ. ಫೈನಲಿ ವಡೆ ಪಾಯಸ ಎಲ್ಲನೂ ರೆಡಿ ಮಾಡಿದೆ. ಸೊ ಅವ್ರಿಗೂ ಸಹ ಊಟಕ್ಕೆಲ್ಲ ಬಡಿಸ್ದೆ. ಬಟ್ ಮಧ್ಯ ಸಂಜೆ ಮೇಲೆ ಅಂತ ಅಂದರೆ ಏನೂ ನಾನು ವೀಡಿಯೋ ಏನೂ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಸೊ ಜಸ್ಟ್ ರೆಡಿ ಆಗಿಬಿಟ್ಟು ಒಂದಷ್ಟು ವೀಡಿಯೋಸ್ನ ಮಾಡಿಕೊಂಡೆ. ಇದಾಗಿತ್ತು ನಮ್ಮ ಸಂಕ್ರಾಂತಿ ಫೆಸ್ಟಿವಲ್. ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you.